ಶಿವರಾಜ್ ಸಿಂಗ್ ಚೌಹಾನ್ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ವಿಜಯೇಂದ್ರ ಅವರು ಅವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ bjp ಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ಕಾಲ ಸನ್ನಿಹಿತವಾಯ್ತಾ ಅನ್ನುವ ಅನುಮಾನ ಮೂಡ್ತಾ ಇದೆ. ಇತ್ತೀಚೆಗಷ್ಟೇ bjp ಯಲ್ಲಿ ಭಿನ್ನಮತ ಹೆಚ್ಚಾದಾಗ prahaladjoshi ಕೇಂದ್ರ ಸಚಿವರು ಹೇಳಿದ್ರು, ಕೇಂದ್ರದ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾನ್ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ, ಆಂತರಿಕ ಚುನಾವಣೆ, ಆಂತರಿಕ ಪ್ರಜಾಪ್ರಭುತ್ವ bjp ಯಲ್ಲೂ ಇದೆ. ಸೊ ಹಾಗಾಗಿ ನಾವು ಕೂಡ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು, ಹಾಗೇನೆ ಚುನಾಯಿತ ಪ್ರತಿನಿಧಿಗಳು, bjp ಯ ಎಲ್ಲ ಪ್ರತಿನಿಧಿಗಳು ಸೇರ್ಕೊಂಡು ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಪ್ರಕ್ರಿಯೆ ನಡೆಯುತ್ತೆ ಅನ್ನುವ ಮಾತನ್ನ ಹೇಳಿದ್ರು. ಹಾಗಾಗಿ ಈಗ ಶಿವರಾಜ್ ಸಿಂಗ್ ಚೌಹಾನ್ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟು ವಿಜಯೇಂದ್ರ ಅವರು ಕೂಡ ಅವ್ರ ಜೊತೆ ಮಾತುಕತೆ ಮಾಡಿರೋದನ್ನ ನೋಡಿದ್ರೆ ಸದ್ಯದಲ್ಲೇ bjp ಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ ಅನ್ನುವಂತಹ ಕುತೂಹಲಗಳು ಮೂಡ್ತಾ ಇವೆ. ಇದಕ್ಕೆ ಪುಷ್ಟಿ ನೀಡುವ ಹಾಗೆ ಯತ್ನಾಳ್ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ ರಾಜ್ಯಾಧ್ಯಕ್ಷ ಚುನಾವಣೆಗೆ ಅನ್ನುವಂತ ಸುದ್ದಿಗಳು ಹರಿದಾಡೋಕೆ ಶುರುವಾಗಿವೆ. ಹಾಗಾಗಿ ಸದ್ಯದಲ್ಲೇ bjp ಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗುತ್ತಾ? ಆದ್ರೆ ಬಿ ವೈ ವಿಜಯೇಂದ್ರ ಹೇಳ್ತಾ ಇದ್ದಾರೆ, ನಾನೇ ರಾಜ್ಯಾಧ್ಯಕ್ಷ, ನಾನೇ ಪಕ್ಷ ಕಟ್ತೀನಿ ಅಂತ. ಆದ್ರೆ ಕೇಂದ್ರ ಏನ್ ನಿರ್ಧಾರ ಮಾಡಿದೆಯೋ ಅದನ್ನ ಒಪ್ಪಲೇಬೇಕಾಗತ್ತೆ. ಹಾಗಾಗಿ ಬಿ ವೈ ವಿಜಯೇಂದ್ರ ಅವರು ಕೂಡ ಚುನಾವಣೆಯನ್ನ ಎದುರಿಸಬೇಕಾಗತ್ತಾ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಆಯ್ಕೆಯಾಗಿ ಬರಬೇಕಾದಂತ ಪರಿಸ್ಥಿತಿ ಬರುತ್ತಾ ಅನ್ನೋ ಕುತೂಹಲ ಮೂಡ್ತಾ ಇದೆ.